ಒಂದು ಕಡೆ ಅತಿಯಾದ ಮಳೆಯಿಂದ ಬೆಳೆಗಳು ನಾಶವಾಗುತ್ತಿದ್ದರೆ ಮತ್ತೊಂದು ಕಡೆ ಕಿಡಿಗೇಡಿಗಳ ಕೃತ್ಯಕ್ಕೆ ರೈತರ ಬೆಳೆಗಳು ನೆಲಸಮವಾಗುತ್ತಿವೆ. ಜಮೀನು ವ್ಯಾಜ್ಯದ ನೆಪದಲ್ಲಿ ಪ್ರಭಾವಿಗಳು ಬೆಳೆಗೆ ಕಳೆನಾಶಕ ಸಿಂಪಡಿಸಿ ರೈತನ ಶ್ರಮವನ್ನೇ ಹಾಳು ಮಾಡಿರುವ ಘಟನೆಯೊಂದು ನಡೆದಿದೆ. ನಾಶಗೊಂಡ ಬೆಳೆಯನ್ನ ರೈತ ಕಣ್ಣೀರು ಹಾಕುತ್ತಿರುವ ದೃಶ್ಯ ಎಲ್ಲರನ್ನ ಕಣ್ಣೀರು ಹಾಕಿಸಿದೆ. ಇಷ್ಟಕ್ಕೂ ಈ ಘಟನೆ ನಡೆದಿದ್ದಾದರೂ ಎಲ್ಲಿ ಅಂತೀರಾ? ಹೀಗೆ ಅಲ್ಪ ಸ್ವಲ್ಪ ಮಳೆಯನ್ನು ನಂಬಿಕೊಂಡು ಹೊಲದಲ್ಲಿ ರಾಗಿ ಪೈರು ನಾಟಿರುವ ರೈತ, ಮತ್ತೊಂದು ಕಡೆ ಉತ್ತಮ ಫಸಲು ಬರುತ್ತೆ ಎಂಬ ನಿರೀಕ್ಷೆಯಲ್ಲಿದ್ದ ರೈತನ ಬೆಳೆ ಒಣಗಿರುವ ದೃಶ್ಯಗಳು. ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕು ಮಂಡಿಕಲ್ ಹೋಬಳಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯರ್ರಮಾರೇನಹಳ್ಳಿ ಸರ್ವೆ ನಂಬರ್ ಎಂಬತ್ತಾರರಲ್ಲಿ ನಾಲ್ಕು ಎಕರೆ ಜಮೀನಿನಲ್ಲಿ ಎರಡು ಎಕರೆ ಜಮೀನಿನಲ್ಲಿ ರಾಗಿ ಹೊಲ ಹಸುರಿನಿಂದ ಕಂಗೊಳಿಸುತ್ತಿತ್ತು. ಇತ್ತೀಚೆಗೆ ಸುರಿದ ಮಳೆಯಿಂದ ಪೈರು ಚೆನ್ನಾಗಿ ಬೆಳೆಯುತ್ತಿತ್ತು. ಆದರೆ ಈ ಬೆಳೆಗೆ ಕೆಂಗಣ್ಣು ಬಿದ್ದಿದ್ದು ಹಚ್ಚ ಹಸಿರಿನ ಬೆಳೆ ಒಣಗುವಂತೆ ಮಾಡಿರುವ ಆರೋಪ ಇರುವುದು ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರ ಮೂಲದ ಸರೋಜಮ್ಮ ಅವರ ಗಂಡ ಚಂದ್ರಶೇಖರ್ ಹಾಗೂ ಸಹೋದರ ಪ್ರಭಾಕರ್. ಹೌದು, ಬ್ಯಾಂಕ್ ಉದ್ಯೋಗಿಯಾಗಿರುವ ಪ್ರಭಾಕರ್ ಜಮೀನು ವ್ಯಾಜ್ಯದ ನೆಪದಲ್ಲಿ ಇಬ್ಬರು ಕೂಲಿಗಳನ್ನ ಕಳುಹಿಸಿ ಹೊಲಕ್ಕೆ ಕಳೆನಾಶಕ ಸಿಂಪಡಿಸಿದ್ದಾರೆ. ಪರಿಣಾಮವಾಗಿ ಇಡೀ ರಾಗಿ ಹೊಲ ಒಣಗಿ ಬಿದ್ದು ಹುಲ್ಲಿನಂತಾಗಿದೆ ಎಂದು ರೈತ ಮಂಜುನಾಥ್ ಆರೋಪ ಮಾಡಿದ್ದಾರೆ.
ಸರ್, ತೊಂಬತ್ತೈದು ತೊಂಬತ್ತೈದನೇ ಇಸ್ವಿಯಲ್ಲೇ ನಮ್ಗೆ ಜಮೀನು ಕೊಟ್ಟರು, ಸೇಲ್ ಅಗ್ರಿಮೆಂಟ್ ಮಾಡಿಕೊಟ್ರು. ಸೇಲ್ ಅಗ್ರಿಮೆಂಟ್ ಮಾಡಿಬಿಟ್ಟು ನಾವು ಕೇಳುವಾಗ ರಿಜಿಸ್ಟ್ರ್ ಮಾಡಿಕೊಡಿ ಅಂತ ನಾವು ಅವ್ರ ಮನೆ ಹತ್ರ ಹೋಗಾಗ, ಬಾ ನಾವು ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ಎಮ್ ಸತ್ತೋದ್ರು. ಸತ್ತೋದ ಮೇಲೆ ನಾವೇನು ಮಾಡಿದ್ವಿ, ಜಮೀನು ಮೂವತ್ತು ವರ್ಷದಿಂದ ನಾವೇ ಮಾಡಿಕೊಂಡು ಬಂದ್ವಿ, ವ್ಯವಸಾಯ ಮಾಡಿಕೊಂಡು ಎಲ್ಲ ಮಾಡ್ಕೊಂಡು ನಾವೇ ಬಂದ್ವಿ. ಆವಾಗ ನಾವು ಇನ್ನೊಂದು ಸತಿ ಹೋಗಿ ಅವ್ರ ಮನೆ ಹತ್ರ ಕೇಳುವಾಗ ರಿಜಿಸ್ಟ್ರ್ ಮಾಡಿಕೊಡಿ ಅಂತ ಹೇಳುವಾಗ ನಾವು ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅನ್ನೋ ಚಂದ್ರಪ್ಪ ಸತ್ತೋದ. ಚಂದ್ರಪ್ಪ ಸತ್ತೋದ್ಮೇಲೆ ಆಯಮ್ಮ ಸ್ವರಾಜಮ್ಮ ಮಾಡಿಕೊಡ್ರಿ, ನಾವು ಮಾಡಿಕೊಡಲ್ಲ, ನಮ್ಮದು ಜಮೀನದು ಕೊಟ್ಟಿರ್ತೀವಿ, ನಾವು ಮಾಡ್ಕೊಡೋಕೆ ಬರಲ್ಲ ಅಂತ ಆಯಮ್ಮ ಸ್ವರಾಜಮ್ಮ ಹೇಳ್ದ. ಆವಾಗ ಮೊನ್ನೆ ಬಂದು ಶನಿವಾರ ಸಾಯಂಕಾಲ ಮೂರುವರೆಗೆ ಬಂದು ಔಷಧಿ ತಂದು ಒಂದೂವರೆ ಸಾವಿರದ ಡಬ್ಬ ಅದು ಲೀಟ್ರು ತಂದು ಹೊಡಿತಾ ಇದ್ದರು. ನಾನು ಮೇಲ್ಗಡೆ ಇದ್ದೆ ಎತ್ತುಗಳು ಬಿಡ್ಕೊಂಡು. ಅವು ಶಿವು ಬಂದು, ಅಣ್ಣ ನಾನು ನಿಮ್ಮ ಜಮೀನಲ್ಲೇ ಏನೋ ಮಾಡ್ತಾವ್ರೆ ನೋಡಿ ಅಂತ ಹೇಳ್ದ. ಬಂದು ನೋಡಿದೆ, ಅಷ್ಟೊತ್ತಿಗೆ ಇದು ಒಂದೂವರೆ ಎಕರೆ ಔಷಧಿ ಹೊಡೆದಾಕ್ಬಿಟ್ಟಿದ್ರು. ಏನಣ್ಣ ಹಿಂಗೆ ಔಷಧಿ ಹೊಡಿತಾ ಇದ್ದೀರಿ ಅಂದರೆ, ನಮ್ಮದು ಜಮೀನದು, ನೀವು ಯಾರು ನಮ್ಗೆ ಕೇಳೋಕ್ಕೆ, ನಮ್ಮ ಜಮೀನಲ್ಲಿ ನಾವು ಔಷಧಿ ಹೊಡಿತಾ ಇದ್ದೀವಿ ಅಂತ ಹೇಳಿದ್ರು. ಅಲ್ಲಣ್ಣ, ಇನ್ನು ನ್ಯಾಯ ಹಿಂಗೆ ಅನ್ಯಾಯ ಮಾಡಿಬಿಟ್ರೆ ನಾವು ಏನು ಮಾಡೋದು, ಎಪ್ಪತ್ತು ಸಾವಿರ ಖರ್ಚಾಗಿದೆ ಒಂದೂವರೆ ಸಾವಿರಕ್ಕೆ, ಒಂದೂವರೆ ಎಕರೆಗೆ ಕೂಲಿಯವರನ್ನು ಇಟ್ಕೊಂಡು ನಾವೆಲ್ಲ ವ್ಯವಸಾಯ ಮಾಡಿದ್ದೀವಿ ಅಂದರೆ, ಏಯ್ ನನ್ನ ಜಮೀನದು, ನೀವು ಅವ್ರು ಕೇಳೋಕೆ ನನಗೆ ಅಂತ ಅವನು ಪ್ರಭಾಕರ್ ಹೇಳ್ದ. ಪ್ರಭಾಕರ್ ಹೇಳ್ದಾಗ, ಅಲ್ಲ ಅಲ್ಲಣ್ಣ, ನಾವು ವ್ಯವಸಾಯ ಬೇಸಾಯ ಮೂಟೆ ಎಷ್ಟು, ಟ್ರಾಕ್ಟ್ರ್ ಬಾಡಿಗೆ ಎಷ್ಟು, ಎಲ್ಲ ವ್ಯವಸಾಯ ಮಾಡಿಕೊಂಡು ನಾವು ಬಂದಿದ್ದೀವಿ. ನೀವು ಯಾವಾಗ ಬಂದು ವ್ಯವಸಾಯ ಮಾಡಿದ್ರೆ ನಾವು ಇಕ್ಕಿ ಇಕ್ಕಿರೋದು ಸ ರಾಗಿ ತಾನೇ ನಾವು ಚೆಲ್ಲಿರೋದು ಅಂತ ಹೇಳಿದ್ರು. ಹಂಗೆ ಹಂಗೆ ಗಲಾಟೆ ಮಾಡಿಕೊಂಡು ಅವರು ನಮ್ಮ ನೋ ನೋಡಿಬಿಟ್ಟು ಮೇಲ್ಗಿಂದ ಬಂದಷ್ಟಕ್ಕೆ ಚಾಲ್ಕೋಲು ಎತ್ಕೊಂಡು ಬಂದುಬಿಟ್ಟೆ. ಅವರು ರೋಡ್ಗೆ ಹೊರಟೋದ್ರು ನಾಲ್ಕು ಜನನು. ಪಂಪು ಓಡುವಾಗ ಅಲ್ಲಿ ರೋಡಲ್ಲಿ ಮಾತುಗಳು ಆಯಿತು. ಕಾರಲ್ಲಿ ಜನ ಇದ್ದರು ಸರ್, ಪ್ರಭಾಕರು, ಶಶಿ, ಸರೋಜಮ್ಮ, ಶಶಿ ಅವ್ರ ಹೆಂಡ್ತಿ ಹೆಂಗಸ್ರಿದ್ರು, ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ, ಅವರಿದ್ದರು. ಎಲ್ಲ ರೋಡ್ಗೆ ಹೊರಟೋದ್ರು. ಆಮೇಲೆ ನಾನು ಮನೆಗೆ ಹೋಗಿ ಬರೋಷ್ಟದಕ್ಕೆ ಇನ್ನು ಸಾಕಪ್ಪ ಹಿಂಗೆ ಹೋಗೋದು ಬೇಡ ಅಂತ ಆಚೆ ಕಡೆ ಇನ್ನೊಂದು ಒಂದು ಎಕರೆ ಐತೆ, ಆ ಕಡೆ ಹೋಗಲಿಲ್ಲ.
ಈ ಜಮೀನಿನ ಒಂದು ಭಾಗವನ್ನ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಅಗ್ರಿಮೆಂಟ್ ಮಾಡಲಾಗಿದ್ದು ವಿಷಯ ಕೋರ್ಟ್ನಲ್ಲಿ ವಿಚಾರಣೆಯಲ್ಲಿದೆ. ಆದರೆ ಇಶಾ ಸನ್ನಿಧಿ ಯೋಜನೆ ಬಂದ ಬಳಿಕ ಜಮೀನಿನ ಬೆಲೆ ಏರಿಕೆಯಾಗಿದೆ. ಅದನ್ನ ನೆಪ ಮಾಡಿಕೊಂಡು ಆರೋಪಿಗಳು ಹೊಲಕ್ಕೆ ನುಗ್ಗಿ ಕೃತ್ಯ ಮಾಡಿದ್ದಾರೆ ಎನ್ನಲಾಗಿದೆ. ನಮ್ಮ ಕಣ್ಣ ಮುಂದೆ ಕೂಲಿ ಕಾರ್ಮಿಕರು ಕಳೆನಾಶಕ ಸಿಂಪಡಿಸುತ್ತಿದ್ದನ್ನ ನೋಡಿದ್ದೇವೆ. ಕೂಡಲೇ ರೈತರಿಗೆ ತಿಳಿಸಿದ್ದೇವೆ. ಘಟನೆಯ ವಿಡಿಯೋ ಸಹ ಪೊಲೀಸರಿಗೆ ಸಲ್ಲಿಸಲಾಗಿದೆ. ಆದರೂ ಗ್ರಾಮಾಂತರ ಠಾಣೆಯ ಪೊಲೀಸರು ಇನ್ನೂ ಎಫ್ಐಆರ್ ದಾಖಲಿಸಿಲ್ಲ, ಸ್ಥಳಕ್ಕೆ ಭೇಟಿ ನೀಡಿಲ್ಲ ಎಂದು ರೈತನ ಕುಟುಂಬ ಕಣ್ಣೀರು ಸುರಿಸುವಂತಾಗಿದೆ.
ನನ್ನ ಹೆಸರು ಮಂಜು ನಾಯ್ಕ್ ಅಂತ, ಇದೇ ಕೊಂಡನಹಳ್ಳಿಯವರು ಇರೋರು. ನಮ್ಮ ಅಪ್ಪನಿಗೆ ಜಮೀನು ಸೇಲ್ ಮಾಡಿಕೊಟ್ಟಿರೋದು ಸರ್, ಭಜನೆ ನಾಯ್ಕ್ ಅಂತ. ಭಜನೆ ನಾಯ್ಕ್ ಅವ್ರ ಮಗ ನಾನು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಮಗೆ ಇದು ಸೇಲ್ ಡೇಟ್ ಮಾಡಿರೋದು. ಅದನ್ನು ಬಂದುಬಿಟ್ಟು ನಾವು ಮೂವತ್ತು ವರ್ಷದಿಂದ ನಾವೇ ಪೊಸಿಷನ್ ಆಗಿದ್ದೀವಿ ಸರ್. ಕೆಳಗಿನ ಎರಡು ವರ್ಷಗಳಿಂದ ನಮಗೆ ಈ ಥರ ತೊಂದರೆ ಮಾಡ್ತಾರೆ ಸರ್ ಬೆಳೆ ಬೆಳೆಯುವಾಗ. ಆವತ್ತಿಂದ ನಮ್ಮ ಪೊಸಿಷನ್ ಬಿಡಬೇಕಂತ ಅವ್ರು ಕೇಳ್ತಾ ಇರೋದು, ನಾವು ಬಿಡ್ತಾ ಇಲ್ಲ ಸರ್. ಆವತ್ತಿಂದ ನಾವು ತಗೊಂಡು ನಾವು ಮಾಡಿರೋದು ಸರ್. ಅವರಂತೂ ನಮ್ಗೆ ಒಂದು ರೂಪಾಯಿ ದುಡ್ಡು ವಾಪಸ್ ಕೊಟ್ಟಿಲ್ಲ. ನಮ್ಮ ಮೇಲೆ ಎಲಿಗೇಷನ್ ಹಾಕೋರೆ, ನಾವು ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ ಸರ್. ಇವಾಗ ಎರಡು ಸಾವಿರದ ಹದಿನೈದರಿಂದ ಕೇಸ್ ನಡೀತೈತೆ. ಅವ್ರು ರಿಜಿಸ್ಟ್ರೇಷನ್ ಮಾಡಿಕೊಡಿ ಮಾಡಿಕೊಡಿ ಅಂದರೆ ಒಬ್ಬರು ಮಾಡಲ್ಲ ಸರ್. ಅದರಲ್ಲಿ ಬೇರೆ ಅವರು ಹೇಳೋದೇನು ಮಾತಂದರೆ ನಿಮ್ಮಿಂದ ಏನಾಗುತ್ತೋ ಅದಾಗಲಿ. ಅದು ಬೇರೆ ಮತ್ತು ಇದು ತಗ್ಗು ಜಾತಿ ನಾನು ಕೊಡ್ಕಲ್ಲ ಅಂತ ತೆಲುಗಲ್ಲಿ ಹೇಳ್ತಾರೆ ಸರ್ ಅವರು. ಕೀಳು ಜಾತಿಯವ್ರು ಅಂತ ಸರ್, ನಾವು ಎಸ್ ಸಿ ಎಸ್ ಟಿ ಕ್ಯಾಟಗರಿಯಿಂದ ಅಂತ. ನಾವು S T S T category ಅವ್ರು ದುಡ್ಡು ಕೊಟ್ಟಾಗ ಹೆಂಗೆ ತೊಗೊಂಡ್ರು ಸರ್ ಅವರು? ಈ ಥರ ಬೆಳೆ ಹಾಕಿದ್ರೆ ಬೆಳೆದನ್ನೆಲ್ಲ ಅವ್ರು ಇದು ಕಾಳು ಔಷಧಿಗಳೆಲ್ಲ ತೊಗೊಬಂದ್ಬಿಟ್ಟು ಹಾಕೋರೆ ಸರ್ ಔಷಧಿಗಳನ್ನ. ಅವ್ರು ನಾಲ್ಕು ಜನ ಬಂದಿದ್ದು, ಅದರಲ್ಲಿ ಎರಡು ಆಳು. ಈಗ ಯಾರೋ ಪಕ್ಕದೂರವ್ರು ಸರ್, ನಮ್ಗೆ ಗೊತ್ತಿಲ್ಲ ಅವ್ರು ಯಾರಂತ. ಔಷಧಿ ತೊಗೊಬಂದ್ಬಿಟ್ಟು ಇಲ್ಲಿಂದ ಹೊಡೆದಿರೋದು ಸರ್.
ನಿಮ್ಮ
ನಮ್ಗೆ ಇಲ್ಲಿ ಇದೇ ನಮ್ಮ ಪಕ್ಕ ಹೊಲದಲ್ಲಿ ಶಿವಣ್ಣ ಅಂತಿದ್ದಾರೆ, ಅವ್ರು ಬಂದು ಓಡಿ ಬಂದು ಹೇಳಿದಾಗ ಗೊತ್ತಾಯ್ತು ಸರ್. ನಾವು ಊರಲ್ಲಿ ಇದ್ದಿರಲಿಲ್ಲ, ನಮ್ಗೆ ಯಾವುದೋ ಸಾವಾಗಿತ್ತು, ಅಲ್ಲಿ ಹೋಗಿದ್ದೀವಿ ಸರ್. ಅದು ನೋಡಿಕೊಂಡೇ ಬಂದಿರೋ ಸರ್ ಅವ್ರು, ಇಲ್ಲಿ ಯಾರೂ ಇಲ್ಲ ಅಂತ.
ಏ ಎಷ್ಟು ನಾಶಪಡಿಸಿದ್ದಾರೆ?
ಸರ್? ಒಂದೂವರೆ ಎಕರೆಗೂ ಪೂರ್ತಿ ಆಗ್ಬಿಟ್ಟವ್ರೆ ಸರ್. ಮೇಲ್ಗಡೆ ಒಂದು ಎಕರೆ ಐತೆ, ಅದು ಮಾತ್ರ ಪೆಂಡಿಂಗ್ ಐತೆ. ಅದು ಇವ್ರು ಬಂದು ಹೇಳಿದ ಮೇಲೆ ಅವ್ರು ಬಂದವ್ರೆ, ನಮ್ಮ ಮಾವ ಅವರು. ನಾವು ಇರಲಿಲ್ಲ. ನಮ್ಮ ಮಾವ ಅವ್ರು ಬಂದ ಮೇಲೆ ಅವ್ರು ಓಡೋಗ್ಬಿಟ್ಟವ್ರೆ ಸರ್.
ಇವ್ರ ಮೇ
ಊರಿಂದ ನಮ್ಮ ನಮ್ಮ ಹುಡುಗರೆಲ್ಲ ಬರೋ ಅಷ್ಟೊತ್ತಿಗೆ ಅವ್ರು ಓಡೋಗ್ಬಿಟ್ಟವ್ರೆ ಸರ್.
ಹಾಂ.
ಹಾಂ ಸರ್.
ಕೊಳಬೇಕು ಸರ್, ಯಾಕಂದರೆ ನಮ್ಗೆ ಈ ಥರ ಮೋಸ ಮಾಡೋರೆ ಸರ್. ನಮ್ಮಲ್ಲಿ ನಾವು ಕೆಲಸ ಮಾಡ್ಕೊಂಡಿದ್ದಕ್ಕೆ ಈ ಥರ ಬಂದು ತೊಂದರೆ ಕೊಡ್ತಾರೆ ಸರ್. ಪ್ರತಿ ಸಾರಿ ಇದೇ ಆಯ್ತು ಸರ್. ನಾವು ಹೆಂಗೆ ದುಡಿಕೊಳ್ಳೋದು? ನಾವೇನು ಎಜುಕೇಟೆಡ್ ಅಲ್ಲ, ಏನಿಲ್ಲ ಸರ್. ಅವ್ರು ಎಜುಕೇಟೆಡು, ಫುಲ್ ಕ್ಯಾಶಲ್ಲಿದ್ದಾರೆ, ಪವರ್ ಪವರ್ ಐತಂತೆ ಸರ್. ನಾವು ಕೂಲಿ ಮಾಡ್ಕೊಂಡು ತಿನ್ನೋರು ಇಲ್ಲೇ. ಅದರಲ್ಲಿ ಬೇರೆ ನಮ್ಗೆ ಇದರಲ್ಲಿ ನಮ್ಗೆ ಇದು ನಾಶ ಮಾಡಿರೋದ್ರಿಂದ ನಮ್ಗೆ ನಮಗೊಂದು ನ್ಯಾಯ ಸಿಗ್ಬೇಕು ಸರ್. ಅವ್ರಿಗೊಂದು ಏನಾದರೂ ಬಂಧಿಸಬೇಕು.
చేపటికే నువ్వు కొట్టిడిసి అన్యాయం చేసేసి వస్తా ఉన్నాను. పిల్లోళ్ళంతా చెప్తాను, నేను ఉండలేదప్ప, కొడుకుని తోడుకొని ఆసుపత్రికి పోయింటి, నేను ఉండింటే తెలు వానికి ఏం కావాలో అంతా చేసి పంపిత్ను.
పడుతుంది ఎంత కాదు, పదహైదు దినాలు ఒకటే ఒకటి ఒకటి ఒక తుత్తు సంగటి కడి ఎత్తుకొచ్చి ఇచ్చాక ఎన్ని మాటలు మాట్లాడేదో.
ಒಟ್ಟಾರೆ ಮಳೆಯಲ್ಲಿ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಹೊಲವನ್ನ ಬೆಂಕಿ ಹೊತ್ತಿ ಉರಿದಂತೆ ಮಾಡಿರುವ ಈ ಕೃತ್ಯಕ್ಕೆ ಪೊಲೀಸರು ಎಷ್ಟು ಬೇಗ ಕ್ರಮ ಕೈಗೊಳ್ಳುತ್ತಾರೆ ಎಂಬುದು ಕಾದು ನೋಡಬೇಕಾಗಿದೆ.
ಜಮೀನು ಈ ಥರ ನಾನು ಅಲ್ಲೇ ಉಳ್ಕೊಯ್ಕೊಂಡಿದ್ದೆ. ಈ ಥರ ಬಂದರು, ಒಂದು ನಾಲ್ಕೈದು ಜನ ಬಂದರು. ಹೆಂಗಸ್ರು ಒಬ್ಬರು, ಇನ್ನು ಇಬ್ಬರು ಇಬ್ಬರು ಆಳುಗರು ಮದ್ದೊಡಿಯವರು, ಮತ್ತು ಒಬ್ಬ ಇನ್ನೊಬ್ಬ ಅಯ್ಯಪ್ಪ ಕಾರಾಗ ಬಂದು ಮದ್ದೊಡಿತಾಯಿದ್ರು. ನಾನು ಈ ವೆಂಕಪತಿಗೆ ಫೋನ್ ಮಾಡಿ ಹೇಳಿದೆ, ವೆಂಕಪತಿಗೆ ಫೋನ್ ಹೋಗಲಿಲ್ಲ. ಮತ್ತು ನಾನೇ ಹೋಗ್ಬಿಟ್ಟು ಹೇಳಿದೆ, ಏನಪ್ಪ ಈ ಥರ ಏನೋ ಮದ್ದೊಡಿತಾರೆ ನೋಡಿ ನಿಮ್ಮ ಜಮೀನಾಗೆ, ಹೋಗಪ್ಪ ಅಂದೆ. ಮತ್ತು ಅವ್ರು ಬಂದು ಅವ್ರೇನೋ ಫುಲ್ ಗಲಾಟೆಗಳು ಮಾಡ್ಕೊಂಡು ಏನೋ ಮಾಡ್ಕೊಂಡು ಇದ್ದರು. ಆದರೆ ನಾನು ನೋಡ್ದಂಗೆ ಅವರು ಸುಮಾರು ಒಂದು ಮೂವತ್ತು ವರ್ಷದಿಂದ ನಾನು ಪಕ್ಕದಾಗಿರೋ ಜಮೀನು ಮೂವತ್ತು ವರ್ಷದಿಂದ ಅವರೇ ಬೆಳೀತವ್ರೆ. ಅವ್ರು ಯಾರು ನನಗೆ ಗೊತ್ತಿಲ್ಲ, ನಾನು ನೋಡಲಿಲ್ಲ. ಅವ್ರು ಯಾರೋ, ಅವರು ವಂಶ ಯಾವುದು, ಇನ್ನೊಂದು ವಾರಸತ್ವ ಯಾವುದು, ಇನ್ನೊಂದು ಮತ್ತೊಂದು ನನಗೇನು ಗೊತ್ತಿಲ್ಲ. ಬಟ್ ಬಟ್ ಮೂವತ್ತು ವರ್ಷದಿಂದ ಹಿಂಗೆ ಅವರೇ ಕೆಲಸ ಮಾಡ್ತಿರೋದು. ವೆಂಕಟಪತಿ ಅವರೇ, ಅವ್ರ ಸಂಬಂಧನೇ ಎಲ್ಲ ಅವರೇ ವ್ಯವಸಾಯ ಮಾಡ್ತಿರೋದು. ಅದ್ಯಾರು ನನಗೂ ಗೊತ್ತಿಲ್ಲ. ಅದಕ್ಕೆ ನಾನು ಹೋಗ್ಬಿಟ್ಟು ಅವ್ರಿಗೆ ಹೇಳಿದೆ, ಯೋಗಪ್ಪ ನಿಮ್ಮ ಜಮೀನಾಗೆ ಈ ಥರ ಮದ್ದು ಹೊಡಿತಾರೆ, ಹೋಗ್ಬಿಟ್ಟು ಅದೇನು ನೋಡ್ರಿ ಅಂತ. ಅವ್ರು ಬಂದು ಒಬ್ಬ ಗಲಾಟೆ ಮಾಡಿಕೊಂಡು ಅದೇನೋ ಮಾಡಿಕೊಂಡು ಹೋದರು. ಅಷ್ಟೊತ್ತಿಗೆ ಅವರು ಬರೋ ಅಷ್ಟೊತ್ತಿಗೆ ಇವರು ಕಾರ್ ಹಾಕೊಂಡು ಓಡ್ ಓಡೋಗ್ಬಿಟ್ರು. ನಾನು ನೋಡ್ದಂಗೆ ಒಂದೂವರೆ ಎಕರೆ ಹಾಳು ಮಾಡವ್ರೆ. ಇನ್ನು ಒಂದು ಒಂದೂವರೆ ಎಕರೆ ಅದು ಹೊಡೆದು ಬಿಡ್ತಾಯಿದ್ರು. ಅಯ್ಯಪ್ಪ ಬರ್ದಿದೆ ಅಂದರೆ ಅದು ಹೊಡೆದು ಬಿಡ್ತಾಯಿದ್ರು. ಅಷ್ಟೊತ್ತಿಗೆ ಅಯ್ಯಪ್ಪನ ಬಂದು ಗಲಾಟೆಗಳು ಮಾಡಿಕೊಂಡು ಅದು ಕ್ಲಿಯರ್ ಮಾಡ್ಕೊಂಡು ಹೋಗ್ಬಿಟ್ರು.